ಹೊರಗಡೆ ಜೋರಾಗಿ ಮಳೆಯೊಂದಿಗೆ ಮಧ್ಯಾಹ್ನ ಊಟಕ್ಕೆ ಅಥವಾ ರಾತ್ರಿ ಊಟಕ್ಕೆ ಈ ಥರ ಬಿಸಿ ಬಿಸಿಯಾಗಿರುವಂಥ ಕೋಳಿ ಸಾರು ಅಥವಾ ಮೊಟ್ಟೆ ಸಾರು ಜೊತೆಗೆ ಬೆಣ್ಣೆ ಉಂಡೆ ಥರ ಸಾಫ್ಟ್ ಆಗಿರುವಂಥ ರಾಗಿ ಮುದ್ದೆ ಇದ್ರಂತೂ ಅದರ ರುಚಿನೇ ಬೇರೆ, ತುಂಬ ರುಚಿಯಾಗಿರುತ್ತೆ ಊಟ. ಬನ್ನಿ ಹಾಗಿದ್ರೆ ಹೊಸದಾಗಿ ಅಡುಗೆ ಮಾಡೋಕ್ಕೆ ಕಲಿತಾ ಇರೋರು ಕೂಡ ತುಂಬ ಸುಲಭವಾಗಿ ರಾಗಿ ಮುದ್ದೆನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ವಿಡಿಯೋ ಕಂಪ್ಲೀಟಾಗಿ ನೋಡಿ, ನೀವು ಕೂಡ ಪರ್ಫೆಕ್ಟಾಗಿ ಸಾಫ್ಟಾಗಿ ರಾಗಿ ಮುದ್ದೆನ ಮಾಡ್ಬೋದು. ನಾನಿಲ್ಲಿ ಒಂದು ಕಡಾಯಿ ತೊಗೊಂಡಿದ್ದೀನಿ. ಇದಕ್ಕೆ ನಾನು ತೋರಿಸಿರುವಂಥ ಏನು ಬೌಲ್ ಇದೆ ನೋಡಿ, ಈ ಬೌಲಿಂದ 1.25 ಬೌಲ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಬೌಲಲ್ಲಿ ತಗೊಳ್ಳಿಲ್ಲ ಅಂದರೆ ಒಂದು ಗ್ಲಾಸ್ ಅಳತೆ ತೊಗೊಂಡ್ರೆ ಗ್ಲಾಸಲ್ಲಿ 1.25 ಗ್ಲಾಸ್ ಆಗುವಷ್ಟು ನೀವು ನೀರಿನ ಅಳತೆನ ತೊಗೋಬೇಕು. ಇವಾಗ ನೋಡಿ, 1.25 ಆಗುವಷ್ಟು ನಾನಿಲ್ಲಿ ನೀರನ್ನು ಸೇರಿಸ್ಕೊಂಡಿದ್ದೀನಿ ಕಡಾಯಲ್ಲಿ. ನಾನಿಲ್ಲಿ ಕಡಾಯಲ್ಲಿ ಮಾಡ್ಕೊಳ್ತಿದ್ದೀನಿ, ನೀವು ಬೇಕಿದ್ರೆ ಯಾವುದೇ ಪಾತ್ರೆಯಲ್ಲಿ ಮಾಡ್ಕೋಬೋದು. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಿಟ್ಟು ಸಪ್ಪೆ ಆಗಿರುತ್ತಲ್ಲ, ಸ್ವಲ್ಪ ಉಪ್ಪನ್ನು ಸೇರಿಸ್ಕೋಬೇಕು ಹಿಟ್ಟಿಗೆ. ಇದೇ ನೀರಿಗೆ ನಾನಿಲ್ಲಿ ಕಡಾಯಿಗೆ ರಾಗಿ ಹಿಟ್ಟು, ನಾನೇನು ಬೌಲ್ ತೊಗೊಂಡಿದ್ದಿಲ್ಲ ಆ ಬೌಲ್ಗೆ 1 ಸ್ಪೂನ್ ಆಗೋಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಅಥವಾ ಅರ್ಧ ಕಪ್ ಆಗೋಷ್ಟು ನೀರನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಹಿಟ್ಟನ್ನು. ಹಿಟ್ಟನ್ನು ಈ ಥರ ಸ್ಲರಿ ಥರ ಮಾಡಿಕೊಂಡು ತೆಳುವಾಗಿ ಕಲಿಸ್ಕೊಂಡು ಅದೇ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಈ ಥರ ಮಾಡೋದ್ರ ಉದ್ದೇಶ ಏನಂದರೆ, ನೀವು ಡೈರೆಕ್ಟಾಗಿ ಹಾಗೆ ಮಾಡೋಕ್ಕೆ ಹೋದರೆ ಹೊಸದಾಗಿ ಮಾಡ್ತಿರೋರು ಗಂಟಾಗತ್ತೆ ರಾಗಿ ಮುದ್ದೆ ಮಾಡೋವಾಗ. ಈ ಥರ ಹಿಟ್ಟನ್ನು ಕಲಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಮಾಡಿದ್ರೆ ಗಂಟಾಗೋ ಚಾನ್ಸೇ ಇರಲ್ಲ, ಗಂಟಾಗೋದೇ ಇಲ್ಲ. ನಾನಿಲ್ಲಿ ಇದಕ್ಕೆ ಸ್ವಲ್ಪ ತುಪ್ಪವನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ತುಪ್ಪ ಹಾಕೋದು ಬಿಡೋದು ನಿಮ್ಮ ಇಂಟ್ರೆಸ್ಟು. ನಾನಿಲ್ಲಿ ಯಾವಾಗಲೂ ಹಾಕ್ತೀನಿ, ತುಂಬ ಫ್ಲೇವರಾಗಿ ಮುದ್ದೆ ಚೆನ್ನಾಗಿ ಘಮ ಘಮ ಅಂತ ಬರುತ್ತೆ. ನಿಮ್ಗೆ ಇಷ್ಟ ಇಲ್ಲಾಂದರೆ ತುಪ್ಪನ ಸ್ಕಿಪ್ ಮಾಡ್ಕೊಳ್ಳಿ. ಜಸ್ಟು ಹಿಟ್ಟನ್ನು ಮಾತ್ರ ಕಲಿಸ್ಕೊಂಡು ನಾನಿಲ್ಲಿ ಗ್ಯಾಸ್ ಫ್ಲೇಮಲ್ಲೇ ಸೆಟ್ ಮಾಡ್ಕೊಂಡಿದ್ದೀನಿ. ಮೀಡಿಯಮ್ ಫ್ಲೇಮ್ನ ಇಟ್ಕೊಂಡು ಇದನ್ನು ಈ ಥರ ಕಲಿಸ್ತಾ ಇರಬೇಕು ಹಿಟ್ಟನ್ನು. ನೀವು ಹಾಗೇ ಬಿಟ್ಟರೆ ಕೈ ತಳ ಹಿಡಿದು ಬಿಡುತ್ತೆ, ಹಿಟ್ಟು ಕೆಳಗಡೆ ಉಳ್ಕೊಂಡು ಗಂಟಾಗ್ಬಿಡುತ್ತೆ. ಇವಾಗ ಈ ನೀರೇನು ಹಾಕಿದ್ದೀವಲ್ಲ ಚೆನ್ನಾಗಿ ಕುದಿಬೇಕು. ಒಂದು 2ರಿಂದ 3 ಕುದಿ ಕುದಿಯಕ್ಕೆ ಬಿಡಬೇಕು ಇದನ್ನು ನೀರನ್ನು. ಇನ್ನೇನು ಚೆನ್ನಾಗಿ ಕುದೀತಾ ಇದೆ ಅನ್ನೋವಾಗ ಗ್ಯಾಸ್ ಫ್ಲೇಮೆಲ್ಲ ಲೋನಲ್ಲಿ ಇಟ್ಕೊಂಡು ಅದೇ ಬೌಲ್ ನಾನೇನು ನೀರು ಹಾಕ್ಕೊಂಡಿದ್ರೆ ಅದೇ ಬೌಲಿಂದ ಒಂದು ಫುಲ್ ಬೌಲ್ ಆಗುವಷ್ಟು ನಾನಿಲ್ಲಿ ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ನಾನು ಸುಮಾರು ಸರಿ ರಾಗಿ ಮುದ್ದೆನ ಮಾಡೋದು ತೋರಿಸಿದ್ದೀನಿ. ಅದರಲ್ಲಿ ಅಳತೆಗಳನ್ನು ತುಂಬ ಜನ ಕನ್ಫ್ಯೂಸನ್ ಮಾಡ್ಕೊಂಡಿದ್ದೀರಾ, ಪೂರ್ತಿ ವಿಡಿಯೋ ನೋಡಲ್ಲ, ಅರ್ಧಂಬರ್ಧ ನೋಡಿ ನನಗೆ ಕಾಮೆಂಟ್ ಹಾಕ್ತಿರ್ತೀರ ಎಷ್ಟು ಗ್ಲಾಸ್ ನೀರಿಗೆ ಎಷ್ಟು ಹಿಟ್ಟು ಹಾಕಬೇಕು ಅನ್ನೋದನ್ನು. ನಾನಿವಾಗ ಈ ವಿಡಿಯೋನಲ್ಲಿ ಕಂಪ್ಲೀಟಾಗಿ ಕ್ಲಿಯರ್ ಮಾಡೋಣ ಅಂತ ಮತ್ತೆ ಮಾಡ್ತಿದ್ದೀನಿ ವಿಡಿಯೋನ. ಬೌಲ್ ಏನು ತೊಗೊಂಡಿದ್ದೀನಿ, 1.25 ಬೌಲ್ ಆಗೋಷ್ಟು ನೀರಿಗೆ ಒಂದು ಬೌಲ್ ಫುಲ್ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡು ಈ ಥರ ಹರಡ್ಕೋಬೇಕು. ನೋಡ್ತಿರ್ಬೋದು, ಪೂರ್ತಿ ಹರಡ್ಕೊಂಡಿದ್ದೀನಿ. ಮೀಡಿಯಮ್ ಲೋ ಫ್ಲೇಮಲ್ಲೇ ಇಡಬೇಕು, ಫ್ಲೇಮನ್ನು ಹೈ ಫ್ಲೇಮ್ ಮಾಡಬಾರ್ದು, ಉಕ್ಕಿ ಬರುತ್ತೆ. ಹಾಗಾಗಿ ಈ ಥರ ಹರಡ್ಕೊಂಡು ಬಿಟ್ಟು ಬಿಡಬೇಕು. ಒಂದು 5 ನಿಮಿಷ ಚೆನ್ನಾಗಿ ಹಿಟ್ಟು ಕುದಿಬೇಕು ಆ ನೀರಲ್ಲಿ. ಮೇಲ್ಗಡೆ ಹರಡ್ಕೊಂಡು ಕಲಿಸ್ಬಿಡ್ಬೇಡಿ. ಹಿಟ್ಟನ್ನು ಹಾಕಿದ ತಕ್ಷಣ ಕಲಿಸ್ಬಿಟ್ರೆ ನಿಮಗೆ ರಾಗಿ ಮುದ್ದೆ ಮಾಡೋಕ್ಕೆ ಬರಲ್ಲ. ಹೊಸದಾಗಿ ಮಾಡ್ತಿರೋರನ್ನ ಹೇಳ್ತಾ ಇದ್ದೀನಿ. ಆಲ್ರೆಡಿ ರಾಗಿ ಮುದ್ದೆ ಮಾಡೋದ್ರಲ್ಲಿ PhD ಮಾಡಿರೋರು ತುಂಬ ಜನ ನನಗೆ ಕಾಮೆಂಟ್ ಹಾಕಿದ್ದೀರಾ, ಹೀಗಲ್ಲ ಹಾಗೆ ಅಂಥೇಳಿ. ನಾನು ಹೊಸದಾಗಿ ಮಾಡೋಕೆ ಕಲಿತಿರೋರಿಗೆ ತುಂಬ ಸುಲಭ ಆಗಲಿ ಅಂಥೇಳಿ ನಾನು ಈ ಮೆಥಡನ್ನು ಮಾಡೋದು ತೋರಿಸ್ತಾ ಇದ್ದೀನಿ.
ಖಂಡಿತ ನೀವು ಯಾರ್ಯಾರು ಹೊಸದಾಗಿ ಮಾಡ್ತಿದ್ದೀರೋ ಅವ್ರಿಗೆ ನಾನು ಇದನ್ನು ಡೆಡಿಕೇಟ್ ಮಾಡ್ತಿದ್ದೀನಿ ವಿಡಿಯೋನ. ಅವರು ಖಂಡಿತ ನೀವು ನೋಡಿ ನಿಮ್ಮ ಮನೇಲಿ ಮಾಡಿಕೊಂಡು ನೀವು ಪರ್ಫೆಕ್ಟ್ ಆಗಿದೆಯೋ ಇಲ್ವೋ ಅಂತ ನೀವು ನನಗೆ ಕಮೆಂಟ್ ಹಾಕಿ. ಇವಾಗ ನೋಡಿ 5 ನಿಮಿಷ ಚೆನ್ನಾಗಿ ಕುದ್ದಾದಮೇಲೆ ಹಿಟ್ಟನ್ನು 5 ನಿಮಿಷ ಕರೆಕ್ಟಾಗಿ ಬಿಟ್ಬಿಡಬೇಕು. ಟೈಮ್ ಹಚ್ಕೊಂಡು ಬಿಡ್ಬೇಕು ನೀವು. 5 ನಿಮಿಷ ಬಿಟ್ಟಾದಮೇಲೆ ಈ ಥರ ಹಿಟ್ಟನ್ನು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಈ ಥರ ಒಂದು ಸೌಟಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟನ್ನು ತಿರುಗಿಸ್ತಾ ತಿರುಗಿಸ್ತಾ ಮಿಕ್ಸ್ ಮಾಡ್ಕೋಬೇಕು. ತಕ್ಷಣ ಈ ಥರ ನೋಡಿ ಗಂಟುಗಳನ್ನು ಬಿಡಿಸ್ಕೊಳ್ತಾ ಈ ಥರ ಸರ್ಕ್ಯುಲರ್ ಮೋಷನಲ್ಲಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಗಂಟುಗಳನ್ನು ಹಾಗೆ ಅದೇ ಥರ ಬಿಡಿಸ್ಕೊಂಡು ಬಿಡಿಸ್ಕೊಂಡು ಫಾಸ್ಟಾಗಿರಬೇಕು. ಈ ಮೆಥಡ್ ಮಾತ್ರ. ಈ ಥರ ಮಿಕ್ಸ್ ಮಾಡ್ಕೊಳ್ತಾ ಬೇಕಂದರೆ ನಿಮಗೆ ಇದು ಗ್ಯಾಸ್ ಫ್ಲೇಮಲ್ಲಿ ಇಟ್ಕೊಂಡು ನಿಮ್ಗೆ ಮಾಡೋಕ್ಕೆ ತುಂಬ ಕಷ್ಟ ಅನಿಸಿದ್ರೆ ಕೆಳಗಡೆ ಇಟ್ಕೊಂಡು ನೀವು ಒಂದು ಗೋಡೆಗೆ ಒರಗಿಸ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು. ಆವಾಗ ನಿಮಗೆ ತುಂಬ ಈಸಿ ಆಗುತ್ತೆ. ಮಿಕ್ಸ್ ಮಾಡಾದಮೇಲೆ ಮತ್ತೆ ಇಲ್ಲಿ ಗ್ಯಾಸ್ ಫ್ಲೇಮ್ ಮೇಲೆ ಇಡಬೇಕು ನೀವು. ಇಟ್ಟು ಮತ್ತೆ ಕುದಿಸ್ಬೇಕು ಹಿಟ್ಟನ್ನು. ಇವಾಗ ನೋಡಿ ನಾನು ಗಂಟುಗಳು ಹೋಗೋವರೆಗೂ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನನಗೆ ರೂಢಿ ಇರೋದ್ರಿಂದ ಗ್ಯಾಸ್ ಫ್ಲೇಮ್ ಮೇಲೆ ಇಟ್ಕೊಂಡು ಮಿಕ್ಸ್ ಮಾಡಿದ್ದೀನಿ. ಇವಾಗ ಮತ್ತೆ ಇದ್ರ ಮೇಲೆ ನೀರು ಚಿಮ್ಕಿಸಿ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಬಿಡ್ತೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡು 5 ನಿಮಿಷ ಬಿಡಬೇಕು. ಆವಾಗ ಹಿಟ್ಟು ಏನಾದರೂ ಹಸಿ ವಾಸನೆ ಇದ್ದರೆ ಎಲ್ಲ ಹೋಗುತ್ತೆ, ಚೆನ್ನಾಗಿ ಕುದಿಯುತ್ತೆ ಹಿಟ್ಟು. ಬೇಯಬೇಕು ಹಿಟ್ಟು. ಹಿಟ್ಟು ಅಂದರೆ ಹಸಿ ಹಿಟ್ಟಾಗಿರಬಾರ್ದು. ರಾಗಿ ಮುದ್ದೆ ಬೆಂದ ಮೇಲೇ ಅದು ಕೈಗೆ ಅಂಟ್ಕೊಳ್ಳಲ್ಲ, ಇಲ್ಲ ಅಂದರೆ ಅಂಟ್ಕೊಳ್ಳುತ್ತೆ ರಾಗಿ ಹಿಟ್ಟು ನೀರಲ್ಲಿ ಕಲಸಿ ಮಿಕ್ಸ್ ಮಾಡಿದ್ರೆ. ಇವಾಗ ನೋಡ್ತಿರ್ಬೋದು 5 ನಿಮಿಷ ಬಿಟ್ಟಾದಮೇಲೆ ಓಪನ್ ಮಾಡಿ ತೋರಿಸಿದ್ನಲ್ಲ, ಕೈಗೆ ಅಂಟ್ಕೊಳ್ತಾ ಇಲ್ಲ. ಇವಾಗ ಈ ಟೈಮಲ್ಲಿ ರಾಗಿ ಮುದ್ದೆ ರೆಡಿಯಾಗಿದೆ ಅಂತ ಅರ್ಥ. ಹಿಟ್ಟು ನಮಗೆ ರಾಗಿ ಮುದ್ದೆ ಮಾಡೋಕ್ಕೆ ರೆಡಿಯಾಗಿದೆ ಅಂತ ಅರ್ಥ. ಹಿಟ್ಟು ಬಿಸಿ ಬಿಸಿಯಾಗಿದ್ದಂಗೆ ನಿಮ್ಗೆ ಯಾವ ಸೈಜಲ್ಲಿ ಮುದ್ದೆ ಬೇಕೋ ಅಷ್ಟು ಹಿಟ್ಟನ್ನು ತೊಗೊಂಡು ಈ ಥರ ಮುದ್ದೆ ಕಟ್ಟೋ ಅಚ್ಚಿರುತ್ತಲ್ಲ ಅದರಿಂದ ಸ್ವಲ್ಪ ನೀರನ್ನು ಹಚ್ಕೊಳ್ತಾ ಕೈಗೆ ರೌಂಡ್ ಶೇಪಲ್ಲಿ ತುಂಬ ಸಾಫ್ಟಾಗಿರುವಂಥ ಮುದ್ದೆನ ನೀವು ರೆಡಿ ಮಾಡ್ಬೋದು. ನೀವು ನೋಡ್ತಿರ್ಬೋದು, ನೀವು ನೋಡ್ತಿದ್ರೇ ಗೊತ್ತಾಗುತ್ತೆ ಎಷ್ಟು ಪರ್ಫೆಕ್ಟಾಗಿ ಸಾಫ್ಟಾಗಿ ಬೆಣ್ಣೆ ಉಂಡೆ ಥರ ರಾಗಿ ಮುದ್ದೆ ರೆಡಿ ಆಯಿತು ಅಂಥೇಳಿ. ಒಂದು ಸತಿ ರೌಂಡ್ ಶೇಪಲ್ಲಿ ಕಟ್ಟಾದಮೇಲೆ ನೀರನ್ನು ಈ ಥರ ಮೇಲ್ಗಡೆ ಸವರಿ ನೀವು ಒಂದು ಹಾಟ್ ಬಾಕ್ಸಲ್ಲಿಟ್ಟು ಆರಾಮಾಗಿ ಸರ್ವ್ ಮಾಡ್ಬೋದು. ಬಿಸಿ ಬಿಸಿಯಾಗಿರುವಂಥ ಚಿಕನ್ ಸಾರು, ಮಟನ್ ಸಾರು, ಮೊಟ್ಟೆ ಸಾರು ಯಾವುದ್ರ ಜೊತೆ ಬೇಕಿದ್ದರೂ ಇದನ್ನು ಸರ್ವ್ ಮಾಡ್ಕೋಬೋದು. ಇದೇ ಥರ ನಾನು ಎಲ್ಲ ಮುದ್ದೆಗಳನ್ನು ಕಟ್ಕೊಂಡಿದ್ದೀನಿ. ಈ ವಿಡಿಯೋ ನೋಡಾದಮೇಲೆ ನಿಮಗೆ ಪರ್ಫೆಕ್ಟಾಗಿ ಮಾಡೋಕ್ಕೆ ಬರುತ್ತೆ ಅಂದ್ಕೊಂಡಿದ್ದೀನಿ. ಯಾರ್ಯಾರು ಇದನ್ನು ನೋಡಾದಮೇಲೆ ಮಾಡ್ತೀರೋ ಕಮೆಂಟ್ ಮುಖಾಂತರ ಬರ್ತಿಳಿಸಿ ನಿಮ್ಮ ರೆಸಿಪಿ ಹೇಗೆ ಬಂತು, ನಿಮ್ಮ ಮುದ್ದೆ ಹೇಗೆ ಬಂತು ಅಂಥೇಳಿ. ಖಂಡಿತ ಈ ವಿಡಿಯೋ ನಾನು ಹೊಸದಾಗಿ ಅಡುಗೆ ಮಾಡೋಕ್ಕೆ ಕಲಿತಿರ್ತಾರಲ್ಲ ಬಿಗಿನರ್ಸ್, ಅವ್ರಿಗೋಸ್ಕರ ನಾನಿಲ್ಲಿ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ತುಂಬ ಪರ್ಫೆಕ್ಟಾಗಿ ಮುದ್ದೆ ಮಾಡ್ಬೋದು. ಒಂದು ಕಡಾಯಲ್ಲೂ ಕೂಡ ಮಾಡಿಬಿಡ್ಬೋದು ಮುದ್ದೆನ. ಸೊ ನೋಡಿ, ನಾನಿಲ್ಲಿ ಒಂದು 4ರಿಂದ 5 ಮುದ್ದೆನ ಇದೇ ಮೆಥಡಲ್ಲಿ ಇದೇ ಥರ ಕಟ್ಕೊಂಡಿದ್ದೀನಿ. ನೋಡ್ತಿದ್ರೇ ಎಷ್ಟು ಚೆನ್ನಾಗಿದೆ, ಎಷ್ಟು ಪರ್ಫೆಕ್ಟಾಗಿದೆ ಅಂತ ನಿಮಗೆ ಅನಿಸುತ್ತೆ. ಇದೇ ಥರ ನೀವು ಪರ್ಫೆಕ್ಟಾಗಿ ಸಾಫ್ಟಾಗಿ ರಾಗಿ ಮುದ್ದೆ ಮಾಡೋಕ್ಕೆ ಕಲಿಬೇಕಂದ್ರೆ ನನ್ನ ವಿಡಿಯೋದಲ್ಲಿ ಹೇಳಿರುವಂಥ ಎಲ್ಲ ಸ್ಟೆಪ್ಸನ್ನು ನೀವು ಫಾಲೋ ಮಾಡಬೇಕಾಗತ್ತೆ. ಒಂದು ಸತಿ ಅಲ್ಲ, ಎರಡು ಸತಿ ವಿಡಿಯೋ ನೋಡಿ, ಅಲ್ಲಿ ಸ್ಟೆಪ್ಗಳನ್ನು ಕೊಟ್ಟಿರ್ತೀನಿ. ಆ ಸ್ಟೆಪ್ಗಳನ್ನು ಮರೀದೇನೆ ಫಾಲೋ ಮಾಡಿ. ಆವಾಗ ಪರ್ಫೆಕ್ಟಾಗಿರುವಂಥ ರಾಗಿ ಮುದ್ದೆ ಯಾರು ಬೇಕಾದರೂ ಮಾಡ್ಬೋದು. ನಾನಿಲ್ಲಿ ಇವತ್ತಿನ ರಾಗಿ ಮುದ್ದೆನ ಮೊಟ್ಟೆ ಸಾರಿನ ಜೊತೆಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ. ಸೊ ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you.